ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ಒಂದು ಹೊಸ ರೀತಿಯ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾವ ರೀತಿಯ ವಿಡಿಯೋ ಅಂದರೆ ಬಿಗ್ ಬಾಸ್. ನಾನು ಹಲವಾರು ಎಪಿಸೋಡ್ಗಳನ್ನು ಬಿಗ್ ಬಾಸನ್ನು ನೋಡಿದ್ದೇನೆ. ಹಿಂದಿನ ಹಲವಾರು ಬಿಗ್ ಬಾಸ್ಗಳನ್ನು ಕೂಡ ನೋಡಿದ್ದೇನೆ. ಬಿಗ್ ಬಾಸ್ 10 ಒಂದು ಉತ್ತಮ ರೀತಿಯ ಕಾರ್ಯಕ್ರಮ. ಎಲ್ಲ ಕುಳಿತುಕೊಂಡು ನೋಡ್ಬೋದು, ಮನೆ ಮಂದಿಯೆಲ್ಲ ಜೊತೆ ಕುಳಿತುಕೊಂಡು, ಅಪ್ಪ ಮಕ್ಕಳೆಲ್ಲ ಜೊತೆ ಕೂತ್ಕೊಂಡು ನೋಡ್ಬೋದು ಅಂತ ಒಂದು ಕಾರ್ಯಕ್ರಮ ಈ ಸಲದ ಬಿಗ್ ಬಾಸ್. ಅದೇ ರೀತಿ ನಿರೂಪಣೆ, ಸುದೀಪ್ ಸರ್ ಅವರ ಒಂದು ನಿರೂಪಣೆ ಇರ್ಬೋದು, ಅದು ಕಾರ್ಯಕ್ರಮಕ್ಕೆ ಒಂದು ಕಳೆಗಟ್ಟುತ್ತದೆ. ಯಾಕಂದರೆ ವಾರಾಂತ್ಯದಲ್ಲಿ ಬಂದು ಅವರು ಹೇಳುವಂಥ ನುಡಿಗಳು ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಏನು ಜರುಗ್ತಿದೆ ಹೊರಗೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಅದನ್ನು ಅವರು ನೇರವಾಗಿ ಅಲ್ಲ, ಇಂಡೈರೆಕ್ಟಾಗಿ ತಿಳಿಸ್ತಾರೆ. ಹೀಗೆ ಸಾಗಬೇಕು ಎನ್ನುವಂಥ ಗೈಡ್ಲೈನ್ಸ್ ಎಲ್ಲ ಸ್ಪರ್ಧಿಗಳಿಗೆ ನೀಡ್ತಾರೆ. ಎಲ್ಲ ಸ್ಪರ್ಧಿಗಳನ್ನು ಸಮಾನವಾಗಿ ನೋಡ್ತಾರೆ. ಆ ನಿಟ್ಟಿನಲ್ಲಿ ಸುದೀಪ್ ಸರ್ ಅವರಿಗೆ ಒಂದು ಹ್ಯಾಟ್ಸಪ್. ಒಂದು ಉತ್ತಮವಾದಂಥ ಕಾರ್ಯಕ್ರಮ ಬೇಕು. ಯಾಕಂದರೆ ಕೆಲವರು ಹೇಳ್ತಾರೆ ಮಾನಸಿಕ ರೋಗಿಗಳು ಮಾತ್ರ ಇಂಥ ಕಾರ್ಯಕ್ರಮಕ್ಕೆ ಹೋಗುವುದು, ಅಂಥದ್ದೇನಿಲ್ಲ. TV show ಅಂದಮೇಲೆ ಅದರಲ್ಲಿ ಏನಾರು ಇರಲೇಬೇಕು. ಆ ವೀಕ್ಷಕರಿಗೆ ಯಾವುದು ಖುಷಿ ಅನಿಸ್ತದೆ, ಯಾವ ರೀತಿ ಸಾಗಬೇಕು, ಹೊಸತನವನ್ನು ಹೇಗೆ ನೀಡಬೇಕು ಎನ್ನುವ ನಿಟ್ಟಿನಲ್ಲಿ ಎಲ್ಲ TV ಚಾನಲ್ನವರು ಪ್ರಯತ್ನ ಪಡ್ತಾ ಇರ್ತಾರೆ. ಆ ಪ್ರಯತ್ನದ ಫಲವೇ ಈ ಬಿಗ್ ಬಾಸ್. ಅಲ್ಲಿ ಅವರೊಂದು ಗೇಮ್ ಆಡ್ತಾರೆ ಅಷ್ಟೇ. ಅದು ಗೇಮ್ ಆಗಿ ನಾವು ತಗೊಂಡಾಗ ಅದೆಲ್ಲವೂ ಸರಿಯಾಗಿರ್ತದೆ. ಹೊರಗೆ ಬಂದ ಮೇಲೆ ಅವರವ್ರ ಜೀವನ ಅವರವ್ರದ್ದು. ಆದ್ದರಿಂದ ಈ ಸಲದ ಬಿಗ್ ಬಾಸ್ ಕೂಡ ಅಷ್ಟೇ. ಈ ಸಲ ಬಿಗ್ ಬಾಸ್ 10 ವಿನ್ನರ್ ಕಾರ್ತಿಕ್ ಮಹೇಶ್ ಅವರು ಉತ್ತಮವಾಗಿ ಆಡಿ ಆ ಕಾರ್ಯಕ್ರಮದಲ್ಲಿ ಅವರು ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಯಾಕಂದರೆ ಪ್ರಾರಂಭದಿಂದ ಅಂತ್ಯ ತನಕ ಅವರ ಒಂದು ಆ್ಯಕ್ಟಿವಿಟೀಸ್ ಉತ್ತಮವಾಗಿತ್ತು. ಗೇಮ್ಸ್ ರೀತಿಯಲ್ಲಿ ಆಡಿದ್ದಾರೆ ಅವರು. ಅವರ ಆಟ ಅವರು ಆಡಿದ್ದಾರೆ, ನಿಜವಾಗಿ 100% ಆಡಿದ್ದಾರೆ. ಅವರ ರೀತಿ ಆಡಿದವರಲ್ಲಿ ಅವರ ನೇರಕ್ಕೆ ನೇರ ಆಡಿದವರು ವಿನಯ್ ಅವರು. ವಿನಯ್ ಅವರು ಕೂಡ ಉತ್ತಮ ರೀತಿಯ ಒಂದು ಗೇಮ್ಸ್ ಆಡಿದ್ದಾರೆ. ಬಿಗ್ ಬಾಸ್ಗೆ ಎಂಟ್ರಿ ಆಗುವಲ್ಲೇ ಹೇಳಿದ್ರಂತೆ, ಸುದೀಪ್ ಸರ್ ಅವರ ಕೈಯಲ್ಲಿ ಒಂದು ಕೈ ನನ್ನ ಕೈ, ಒಂದು ಕೈ ನಿನ್ನ ಕೈ ಅಂತ ಹೇಳಿದರು. ಆದರೆ ವಿನಯ್ ಅವರ ಕಾರಣಾಂತರದಿಂದ ಫೈನಲ್ಲಿಗೆ ಬರಲಿಲ್ಲ. ಆದರೆ ಇದಕ್ಕೆಲ್ಲ ಏನು ಕಾರಣ? ಈ ಕಾರ್ತಿಕ್ ಅವರು ಫೈನಲಲ್ಲಿ ಗೆಲ್ಲಲಿಕ್ಕೆ ಏನು ಕಾರಣ? ಎಲ್ಲ ಘಟಾನುಘಟಿ ಸ್ಪರ್ಧಿಗಳಿದ್ದರು, ಇಲ್ಲ ಅಂತಿಲ್ಲ. ಒಂದು 5-6 ಮಂದಿ ಘಟಾನುಘಟಿಗಳಿದ್ದರು. ಇವರ ಮಧ್ಯೆ ಕಾರ್ತಿಕ್ ಅವರು ಹೇಗೆ ಗೆಲ್ಲಲಿಕ್ಕೆ ಹೇಗೆ ಸಾಧ್ಯ ಆಯಿತು ಎನ್ನುವುದನ್ನು ನಾನು ನಿಮಗೆ ತಿಳಿಸ್ತೇನೆ. ಮೊದಲಿಗೆ ನಾವು ಬರುವುದಿದ್ದರೆ ವಿನಯ್ ಅವರ ಬಗ್ಗೆ ಹೇಳಬೇಕಾದ್ರೆ, ಇದು ನನ್ನ ಅಭಿಪ್ರಾಯ, ನಾನು ನೋಡಿದ ಪ್ರಕಾರ, ನಾನು ನೋಡಿದ ಬಿಗ್ ಬಾಸಲ್ಲಿ ಹೇಗಿತ್ತು, ನನ್ನ ನೋಡಿದಾಗ ನನ್ನ ತಿಳುವಳಿಕೆ ಹೇಗೆ ಅನಿಸಿತು, ಅದನ್ನು ನಾನು ನಿಮಗೆ ಪ್ರಸ್ತುತಪಡಿಸ್ತೇನೆ. ಇದು ಕೆಲವರಿಗೆ ಸರಿ ಅನ್ನಿಸ್ಬೋದು, ಕೆಲವರಿಗೆ ತಪ್ಪು ಅನ್ನಿಸ್ಬೋದು. ಆದರೆ ನಾನು ನೇರವಾಗಿ ಹೇಳ್ತೇನೆ, ವಿನಯ್ ಅವರು ಉತ್ತಮ ವ್ಯಕ್ತಿ, ಎಲ್ಲರಿಗೂ ಸಹಾಯ ಮಾಡುವಂಥ ವ್ಯಕ್ತಿ, ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುವಂಥ ವ್ಯಕ್ತಿ. ಅಲ್ಲಿ ಕೂಡ ಬಿಗ್ ಬಾಸಲ್ಲಿ ಕೂಡ ಉತ್ತಮ ಗೇಮ್ ಆಡಲಿಕ್ಕಾಗಿಯೇ ಅವರು ಅಲ್ಲಿದ್ದರು. ಅವರು ಅವರಾಗಿಯೇ ಕೊನೆ ತನಕ ಉಳಿದ್ರು. ಅವರಲ್ಲಿರುವಂಥ ಒಂದು ಮೈನಸ್ ಪಾಯಿಂಟ್ ಏನಂದರೆ, ಅವರು ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಬೇರೆಯವರಿಗೆ ಬೈತಾರೆ. ಆ ಬೈಯುವ ರೀತಿಯಲ್ಲಿ ಉಳಿದವರಿಗೆ ಇನ್ಸಲ್ಟ್ ಮಾಡಿದಾಗ ಆಗ್ತದೆ.
ಈ ಒಂದು ಶೋವನ್ನು ವೀಕ್ಷಿಸ್ತಿರುವಂಥ ಕೋಟ್ಯಾಂತರ ಜನ ಅವರ ಈ ವ್ಯಕ್ತಿತ್ವವನ್ನು ನಿರೀಕ್ಷೆ ಮಾಡಿರುವುದಿಲ್ಲ. ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ಕೋಟ್ಯಾಂತರ ಕಲಾಭಿಮಾನಿಗಳು ವಿನಯ್ ಅವರು ಹೀಗೆ ಮಾಡ್ತಾರಾ ಎನ್ನುವ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾರೆ. ಯಾಕಂದರೆ ಕೋಪ ಎಲ್ಲರಿಗೂ ಬರ್ತದೆ, ಆದರೆ ಇನ್ಸಲ್ಟ್ ಎಲ್ಲರಿಗೂ ಆಗ್ತದೆ. ಎಲ್ಲರ ಜೀವನದಲ್ಲಿ ಏನು ಹೇಳ್ತೇವೆ ನಾವು, ಏನು ನಮಗೆ ಅವಮಾನ ಮಾಡ್ತಾರೆ, ಬಹುಮಾನ ನೀಡ್ತಾರೆ, ಎಲ್ಲವೂ ಇದೆ. ಎಲ್ಲವನ್ನ ಸಮಾನ ರೀತಿಯಲ್ಲಿ ಸ್ವೀಕರಿಸಿಕೊಂಡು ಸಾಗುವಂಥ ಒಂದು ವ್ಯಕ್ತಿತ್ವವನ್ನು ನಾವು ಬೆಳೆಸಿಕೊಳ್ಬೇಕು. ವಿನಯ್ ಅವರು ಉತ್ತಮ ಆಟಗಾರರು, ಮೊದಲಿಂದ ಕೊನೆಯ ತನಕ ಉತ್ತಮ ರೀತಿಯಲ್ಲಿ ಆಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರು ಆಡಿದಂಥ ನುಡಿಗಳು, ಅವರಲ್ಲಿ ವರ್ತಿಸಿದಂಥ ರೀತಿ, ಅವರ ಕೋಪ ಅವರಿಗೆ ಮುಳುವಾಯಿತು ಅಂತ ಅನಿಸ್ತದೆ. ಎಲ್ಲರೂ ಬಂದು ನೀವು ಅಗ್ರೆಸಿವ್ ಆಗಿ ಆಡಿ, ಅಗ್ರೆಸಿವ್ ಆಗಿ ಆಡಿ ಅಂತಲೇ ಹೇಳ್ತಿದ್ರು. ಆದರೆ ಅಗ್ರೆಸಿವ್ ಆಗಿ ಆಡೋದಂದ್ರೆ ಏನು? ಆಟದಲ್ಲಿ ಮಾತ್ರ ಅಗ್ರೆಸಿವ್ ಇರಬೇಕು. ಆದರೆ ವ್ಯಕ್ತಿ ತಮ್ಮ ವ್ಯಕ್ತಿತ್ವದಲ್ಲಿ ಅಗ್ರೆಸಿವನ್ನು ತುಂಬಿಕೊಂಡಾಗ ಇಂಥ ಪರಿಸ್ಥಿತಿ ಬರ್ತದೆ. ಕಲಾಭಿಮಾನಿಗಳು ಓಟ್ ಹಾಕೋದು, ಕಲಾಭಿಮಾನಿಗಳು ನೋಡ್ತಿರುವಂಥ ವೀಕ್ಷಕರು, ಅವರ ಕೋಪವೇ ಅವರಿಗೆ ಮುಳುವಾಯಿತು ಅಂತ ನನ್ನ ಅನಿಸಿಕೆ. ಉತ್ತಮ ವ್ಯಕ್ತಿ, ಉತ್ತಮ ನಟ, ಅದೇ ರೀತಿ ಕನ್ನಡ ಚಿತ್ರರಂಗಕ್ಕೆ ಒಂದು ಆಸ್ತಿ ಆಗ್ತಾರೆ ಅವ್ರ ಮುಂದೆ ಖಂಡಿತ. ಯಾಕಂದರೆ ಅಂತಹ ಒಂದು ವ್ಯಕ್ತಿತ್ವ, ಅಂಥ ಒಂದು ಹೈಟು, ಅಂಥ ಒಂದು ಫಿಸಿಕ್ ಫಿಟ್ನೆಸ್ ಎಲ್ಲವಿದೆ. ಒಂದು ಒಂದು ಚಿತ್ರರಂಗದಲ್ಲಿ ಮಿನುಗಲಿಕ್ಕೆ ಏನು ಬೇಕು ಅದೆಲ್ಲ ಒಂದು ಅವರ ಹತ್ರ ಇದೆ. ಒಂದು ಉತ್ತಮವಾದಂಥ ನಟ ಖಂಡಿತ. ಹರಹರ ಮಹಾದೇವದಲ್ಲಿ ಮಹಾದೇವನ ಪಾತ್ರವನ್ನು ಮಾಡಿ ಮಿಂಚಿದಂಥ ನಟ, ಅಂತಹ ನಟ ಫೈನಲ್ಲಿ ಇರಬೇಕಿತ್ತು ಎನ್ನುವುದು ನನ್ನ ಒಂದು ಸ್ವಂತವಾದಂಥ ಒಂದು ಅನಿಸಿಕೆ. ಇರಲಿ. ತದನಂತರ ನಾವು ಬರುವುದಿದ್ದರೆ ಕಾರ್ತಿಕ್ ಮಹೇಶ್ ಅವರು. ಕಾರ್ತಿಕ್ ಮಹೇಶ್ ಅವರು ಉತ್ತಮ ರೀತಿಯ ಆಟಗಾರ. ಬಿಗ್ ಬಾಸ್ ಪ್ರಾರಂಭದಿಂದ ಕೊನೆಯ ತನಕ, ಅಂದರೆ ಕೊನೆಯ ಎಪಿಸೋಡ್ ತನಕ ಕೂಡ ಅವರು ಉತ್ತಮ ರೀತಿ ಆಡಿದ್ದಾರೆ ಕಾರ್ತಿಕ್ ಮಹೇಶ್ ಅವರು. ಅದರಲ್ಲಿ ಎರಡು ಮಾತಿಲ್ಲ. ವಿನಯ್ ಅವರಂತೆ ಇವರು ಕೂಡ ಉತ್ತಮ ರೀತಿ ಆಡಿದ್ದಾರೆ. ಆದರೆ ಇವರಲ್ಲಿರುವಂಥ ತಾಳ್ಮೆ, ಇವರ ತಾಳ್ಮೆಯನ್ನು ಅವರು ಒಂದು 70% ಎಪಿಸೋಡ್ ತನಕ ಇವರ ತಾಳ್ಮೆಯನ್ನು ಅವರು ಕಳ್ಕೊಳ್ಳಿಲ್ಲ ಎಲ್ಲೂ. ಬಹಳ ತಾಳ್ಮೆಯಿಂದ ಇದ್ದರು, ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡ್ಕೊಂಡು ಉತ್ತಮ ರೀತಿಯಲ್ಲಿ ನಗು ನಗುತ್ತಾ ಡ್ಯಾನ್ಸ್ ಮಾಡುತ್ತಾ ಹಾಡು ಹೇಳ್ತಾ ಒಂದು ಮನರಂಜನೀಯವಾಗಿ ಇದ್ದರು. ನಿಜವಾಗಿ 100% ಆಗಿದ್ದರು ಅವರು. ಅದೇ ರೀತಿ ಆನಂತರ ಅವರಿಗೆ ಒಂದು ಅಸುರ ಮತ್ತು ಒಂದು ಅಂಥ ಟಾಸ್ಕ್ ಬರ್ತದೆ ಒಂಥರ. ಆ ಟಾಸ್ಕಲ್ಲಿ ಅವರಿಗೆ ಸ್ವಲ್ಪ ಟ್ರಿಗರ್ ಆಗ್ತದೆ. ಆನಂತರ ಅವರು ಸ್ವಲ್ಪ ಟ್ರಿಗರ್ ಆಗ್ತಾರೆ, ಅವರಿಗೂ ಕೋಪ ಬರಲಿಕ್ಕೆ ಶುರು ಆಗ್ತದೆ. ಅವರು ಕೂಡ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಮಾತಾಡಲೇಬೇಕಾಗ್ತದೆ. ಅಂದರೆ ಒಂದು ತಾಳ್ಮೆಗೆ ಒಂದು ಮಿತಿ ಇದೆ ಅಲ್ವಾ, ಆ ರೀತಿ ಅವರು ವರ್ತಿಸಿ ಉತ್ತಮ ರೀತಿಯ ಗೇಮ್ ಅವರದ್ದು. ಒಂದೋ ವಿನಯ್ ಅವರು ಗೆಲ್ಲಬೇಕಿತ್ತು, ಒಂದೋ ಕಾರ್ತಿಕ್ ಅವರು. ನಿಜವಾಗಿ ವಿನಯ್ ಅವರೇ ಹೇಳ್ತಾರೆ, ಕಾರ್ತಿಕ್ ಬದಲು ಬೇರೆ ಯಾರೇ ವಿನ್ ಆಗಿದ್ರು ನನಗೆ ಬೇಸರ ಆಗ್ತಿತ್ತು ಅಂತ ಅವ್ರು ಹೇಳ್ತಾರೆ. ಯಾಕಂದರೆ ಯಾವ ರೀತಿಯ ಒಂದು ಗೇಮ್ ಇರಲಿ ಅದರಲ್ಲಿ ಇರುವರು ವಿನಯ್ ಅವರು ಮತ್ತು ಕಾರ್ತಿಕ್ ಅವರು ಮುಂದಿದ್ದರು. ಕಾರ್ತಿಕ್ ಅವರು ಒಂದು ಉತ್ತಮ ರೀತಿಯ ಗೇಮ್ ಪ್ಲ್ಯಾನ್ನೊಂದಿಗೆ ಬಂದರು ಅಂತ ಅನಿಸ್ತದೆ. ಯಾಕಂದರೆ ಉತ್ತಮ ರೀತಿಯಲ್ಲಿ ಆಡಿದ್ದಾರೆ, ಅವರು ಮನರಂಜನೆ ನೀಡಿದ್ದಾರೆ ನಿಜವಾಗಿ. ಆನಂತರ ಅವರಿಗೆ ಗೆಲ್ಲಲು ಪ್ರಮುಖವಾದಂಥ ಕಾರಣ ಅಂದರೆ ಎಲ್ಲ ಫೈಟ್ ಇತ್ತು. ಆದರೆ ನಾನು ನೋಡಿದ ರೀತಿಯಲ್ಲಿ ಬಿಗ್ ಬಾಸಿನ ಅಂದರೆ ಕೊನೆಯಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ ಪ್ರತಿಯೊಬ್ಬರಿಗೂ. ಒಂದು ವಾರ ನೀವು ಪಾಯಿಂಟ್ ತಗೊಳ್ಬೇಕು, ಪಾಯಿಂಟ್ ತಗೊಂಡವರು ನೀವು ಫೈನಲಿಗೆ ಹೋಗ್ತೀರಿ ಎನ್ನುವಂಥ ಒಂದು ಟಾಸ್ಕ್ ಬರ್ತದೆ.
ಅದರಲ್ಲಿ ಎಲ್ಲರಿಗೂ ಪ್ರತ್ಯೇಕವಾಗಿ ನಾಲ್ಕು ನಾಲ್ಕು ವ್ಯಕ್ತಿಗಳ ನಾಲ್ಕು ನಾಲ್ಕು ಸ್ಪರ್ಧಿಗಳನ್ನು ನೀವು ಆಯ್ಕೆ ಮಾಡಬೇಕು, ಅವರನ್ನು ಬಿಟ್ಟು 3 ಜನರನ್ನು ಆಯ್ಕೆ ಮಾಡಬೇಕೆನ್ನುವಂಥ ನಿಟ್ಟಲ್ಲಿ ಒಂದು ಸೂಚನೆ ಬರ್ತದೆ ಬಿಗ್ ಬಾಸ್ನ. ಆ ಸೂಚನೆ ಪ್ರಕಾರ ಎಲ್ಲರೂ ಆಯ್ಕೆ ಮಾಡಿ ಗೇಮ್ ಆಡ್ತಾರೆ. ಅಲ್ಲಿ ಆದಂಥ, ಅಂದರೆ ನಾನು ತಿಳಿದ ಮಟ್ಟಿಗೆ ಈ ಕಲಾಭಿಮಾನಿಗಳು, ಬಿಗ್ ಬಾಸ್ ಅಭಿಮಾನಿಗಳಲ್ಲಿ ಬೇಸರ ಮೂಡಿದಂಥ ವಿಷಯವೇನೆಂದರೆ, ಅದರಲ್ಲಿ ಒಬ್ಬರು ಮಾತ್ರ ಕಾರ್ತಿಕ್ ಅವರನ್ನು ಆಯ್ಕೆ ಮಾಡ್ತಾರೆ. ಉಳಿದವರು ಯಾರು ಕಾರ್ತಿಕ್ ಅವ್ರನ್ನ ಆಯ್ಕೆಯೇ ಮಾಡೋದಿಲ್ಲ. ಯಾಕಂದರೆ ಅಲ್ಲಿ ಏನಿತ್ತು ರೂಲ್ಸ್ ಅಂದರೆ, 4 ಮಂದಿನ ಆಯ್ಕೆ ಮಾಡಿದಾಗ ಮೊದಲಿಗೆ ಸೋತು ಹೋಗುವವರಿಗೆ ಯಾವುದೇ ಅಂಕ ಇಲ್ಲ. ಪ್ರಥಮ ಬರುವವನಿಗೆ ಅಂಕ ಇದೆ, ದ್ವಿತೀಯ, ತೃತೀಯ ಈ 3 ಮಂದಿಗೆ ಅಂಕ ಇದೆ. ಇಲ್ಲಿ ಏನಾಯಿತು, ಮತ್ತು ಹೊರಗೆ ಗೆಸ್ ಮಾಡೋರಿಗೆ ಕೂಡ ಒಂದು ಮಾರ್ಕ್ಸ್ ಅಂಕ ನೀಡ್ತಾರೆ. ಇದೆಲ್ಲವೂ ಇದೆ, ಆದರೆ ಗೆಸ್ ಮಾಡೋದು ಬಹಳ ಕಷ್ಟ. ಆದರೆ ಅಲ್ಲಿ ಭಾಗವಹಿಸಿ ನೀವು ದ್ವಿತೀಯ ತೃತೀಯ ತೆಗೆದುಕೊಂಡರು, ನೀವು ದ್ವಿತೀಯ ತೃತೀಯ ಆದರೂ ಕೂಡ ನಿಮಗೆ ಒಂದಿಷ್ಟು ಫಿಗರ್ ಅಂದರೆ ನಂಬರ್ಸ್ ಕೊಡ್ತಾರೆ, ಇಷ್ಟು ಒಂದು 50, 30, 100 ಹೀಗೆಲ್ಲ ಬರ್ತದೆ. ಹಾಗೆ ಅವರನ್ನು ಆಯ್ಕೆ ಮಾಡಿದಾಗ ಬಿಗ್ ಬಾಸಲ್ಲಿರುವಂಥ ಹಲವಾರು ಮಂದಿ ಅವ್ರನ್ನ ಆಯ್ಕೆ ಮಾಡಲಿಲ್ಲ. ಫೈನಲ್ ರೌಂಡಲ್ಲಿ ಯಾವುದಕ್ಕೂ ಯಾವ ಕಾಂಪಿಟೇಷನಿಗೂ ಅವರನ್ನು ತೆಗೆದುಕೊಳ್ಳಿಲ್ಲ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಬೇಕಂದ್ರೆ ಅವರ ಟಾಸ್ಕಲ್ಲಿ ಅವರು ದ್ವಿತೀಯ ಸ್ಥಾನಿಯಾದರು. ಮತ್ತು ಇನ್ನೊಬ್ಬರು ಅವ್ರನ್ನ ತಗೊಂಡಿದ್ರು, ಅವರು ವರ್ತೂರವ್ರವ್ರನ್ನ ಆಯ್ಕೆ ಮಾಡಿ ಅವರು ಆಯ್ಕೆ ಮಾಡಿದಾಗ ಅವರಲ್ಲಿ ವಿನ್ ಆಗಿದ್ದರು. ಬಿಗ್ ಬಾಸ್ ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳು ಸೇರಿ ಒಬ್ಬ ಸ್ಪರ್ಧಿಯನ್ನು ಟಾರ್ಗೆಟ್ ಮಾಡಿ ಅವನು ಆಡಬಾರ್ದು ಎನ್ನುವ ನಿಟ್ಟಿನಲ್ಲಿ ಅವರು ಆಲೋಚನೆ ಮಾಡಿದಾಗ ಹೊರಗಿರುವಂಥ ಎಲ್ಲ ಕಲಾಭಿಮಾನಿಗಳು ಏನು ಮಾಡಿದರು, ಇವನೇ ಆಡಬೇಕು, ಇವನೇ ಗೆಲ್ಲಬೇಕು ಎನ್ನುವ ರೀತಿಯಲ್ಲಿ ಅವರು ಅಂದರೆ ಕಾರ್ತಿಕ್ ಪರ ನಿಂತರು. ಕಾರ್ತಿಕ್ ಉತ್ತಮವಾಗಿ ಆಡಿದ್ದಾರೆ. ಆದರೆ ಈ ಒಂದು ವಿದ್ಯಮಾನ ನಾನು ನೋಡಿದ್ದು, ಯಾಕಂದರೆ ಒಂದು ಟಾಸ್ಕ್ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಅವಕಾಶವನ್ನು ನೀಡಬೇಕು. ಪ್ರತಿಯೊಬ್ಬರಿಗೂ ಅವಕಾಶವನ್ನು ನೀಡಿದಾಗ ಅವರು ಏನು ತೋರಿಸ್ತಾರೆ, ಏನು ಅವರ ಸಾಧನೆ ಏನಿದೆ ಅದು ಗೊತ್ತಾಗ್ತದೆ. ಅದೇ ರೀತಿ ಫೈನಲಿಗೆ ಅಂದರೆ ಅಲ್ಲಿ ಪ್ರಥಮವಾಗಿ ಅವರು ಫೈನಲಿಗೆ ಬಂದವರು ಸಂಗೀತ ಅವರು. ಸಂಗೀತ ಅವರು ಕೂಡ, ಸಂಗೀತ ಅವರು ಸೋಲಿಕ್ಕೆ ಮುಖ್ಯವಾದ ಕಾರಣ ಅವರು ಯಾರ ಮಾತನ್ನು ಕೇಳುವವರಲ್ಲ, ಅವರು ಹೇಳಿದ್ದೇ ಸರಿ ಅನ್ನುವಂಥ ವಾದ ಅವರದ್ದು. ಅದೇ ರೀತಿ ಅವರು ಕಾರ್ತಿಕ್ಗೆ ತೋರಿದಂಥ ಅಸಡ್ಡೆ. ಆದರೆ ನಾನು ಹೇಳೋದಂದರೆ ಯಾವುದೇ ಒಂದು ವಿಷಯ ಬಂದಾಗ ಕೊನೆ ಕೊನೆಯಲ್ಲಿ ಅಂತೂ ನಮಗೆ ಕೂಡ ನೋಡೋರಿಗೆ ಒಂಥರ ಕೋಪ ಬರುವಂತಾಯಿತು. ಹಲವಾರು ಮಂದಿ ಅದನ್ನೇ ಹೇಳಿದ್ದು. ಯಾಕಂದರೆ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡೋದು, ಏನೇ ವಿಷಯ ಬಂದರೂ ಯಾರನ್ನು ನೀವು ಹೊರಗಿಡಲಿಕ್ಕೆ ಇಷ್ಟಪಡ್ತೀರಿ? ಕಾರ್ತಿಕ್. ನೀವು ಯಾರಿಗೆ ಇದು ಶಿಕ್ಷೆ ನೀಡಲಿಕ್ಕೆ ಇಷ್ಟಪಡ್ತೀರಿ? ಕಾರ್ತಿಕ್. ಯಾರು ಕಳಪೆ ಆಡಿದ್ದಾರೆ? ಕಾರ್ತಿಕ್. ಯಾರು ಏನು ಮಾಡಿ? ಕಾರ್ತಿಕ್. ಹಾಗಾದರೆ ಮನೆಯಲ್ಲಿ ಬೇರೆ ಯಾರು ಇಲ್ವಾ? ಒಬ್ಬರೇ ಇದ್ದಿದ್ದ? ಇಂಥ ಒಂದು ಅಂತ ಹೇಳ್ತೇವೆ, ಒಂದು ದ್ವೇಷದ ಒಂದು ರೀತಿಯಲ್ಲಿ ಮಾಡಿದರು. ಆದರೆ ಕಾರ್ತಿಕ್ ಅವರು ಆ ರೀತಿ ಮಾಡಿಲ್ಲ. ಫೈನಲಿಗೆ ಯಾರು ಹೋಗಬೇಕು ಏನಂತಿದ್ದಾಗ ಸಂಗೀತ ಅವರ ಹೆಸರನ್ನು ಹೇಳಿದ್ದಾರೆ. ಸಂಗೀತ ಅವರಿಗೆ ಸ್ನೇಹಿತವರು ಬಂದು ಹೇಳ್ತಾರೆ, ನಿಮಗೆ ಹೊರಗಡೆ ಒಳ್ಳೆ ವ್ಯಾಲ್ಯೂ ಇದೆ, ನೀವು ಹೊರಗಡೆ ಸಿಮ್ಮಿಣಿ ಥರ ಅಂತ, ಸಿಮ್ಮಿಣಿ ಸಿಮ್ಮಿಣಿ ಅಂತ ಹೇಳ್ತಾರೆ ಅಂತ. ಆನಂತರ ಅವರ ಮಾತಿನ ಶೈಲಿ ಎಲ್ಲ ಬದಲಾಯಿತು. ಅದೇ ರೀತಿ ನಾನು ಪ್ರತಾಪ್ ಅವರ ಬಗ್ಗೆ ಹೇಳಬೇಕಂದ್ರೆ, ಪ್ರತಾಪ್ ಅವರು ಕೂಡ ಅಷ್ಟೇ, ಅವರ ಒಂದು ಬದುಕು ಈಗ ಒಂದು ಟರ್ನ್ ಆಗಿಬಿಟ್ಟಿದೆ. ಅವರು ಹಿಂದೆ ಏನಿತ್ತು ಆ ಪ್ರತಾಪ್ ಅಲ್ಲ, ಈಗ ಉತ್ತಮ ರೀತಿಯಲ್ಲಿ ಒಂದು ಪ್ರತಾಪ್ ಆಗಿ ಮುನ್ನಡೀತಿದ್ದಾರೆ. ಅದು ಬಹಳ ಖುಷಿಯಾಗ್ತದೆ. ಒಂದು ವ್ಯಕ್ತಿಯ ಒಂದು ಏನು ಹೇಳ್ತೇವೆ, ಒಂದು ಜೀವನ ಬದಲಾಯಿತು ಬಿಗ್ ಬಾಸ್ ಶೋ ಇಂದ ಅಂತ ಹೇಳ್ಬೋದು. ಅದೊಂದು ಹೆಮ್ಮೆ ಅನಿಸ್ತದೆ. ಯಾರು ಏನೇ ಹೇಳ್ಬೋದು, ಮಾನಸಿಕ ರೋಗಿಗಳು ಮಾತ್ರ ಭಾಗವಹಿಸುವಂಥ ಒಂದು ಸ್ಪರ್ಧೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಆದರೆ ಪ್ರತಾಪ್ ಅವರಿಗೆ ಒಂದು ಹೊಸ ಇಮೇಜನ್ನು ತಂದುಕೊಟ್ಟಂಥ ಶೋ ಬಿಗ್ ಬಾಸ್. ನಿಜವಾಗಿ ಹೇಳ್ಬೇಕಂದ್ರೆ ಬಹಳಷ್ಟು ಅಭಿಮಾನಿಗಳನ್ನ ತಂದುಕೊಟ್ಟಿದೆ ಆ ಶೋ. ಒಂದು ರೀತಿಯ ಒಂದು ಪ್ರಸಿದ್ಧಿಯನ್ನು ತಂದುಕೊಟ್ಟಂಥ ಶೋ ಬಿಗ್ ಬಾಸ್ ಶೋ. ಬಹಳ ಒಂದು ಉತ್ತಮ ರೀತಿಯಲ್ಲಿತ್ತು. ಆದರೆ ಅವರ ಆಟದ ಬಗ್ಗೆ ನಾನೇನು ಹೇಳ್ತಿಲ್ಲ. ಆದರೆ ಈ ಫೈನಲಿಗೆ ಹೋಗುವಂಥ ಈ ಇದರಲ್ಲಿ ಸ್ಪರ್ಧಿಗಳಲ್ಲಿ, ಅಂದರೆ ಆ ಟಾಸ್ಕ್ ನೀಡಿದಾಗ ಅಲ್ಲಿ ಎಲ್ಲ ಇದರಲ್ಲಿ ಹಲವಾರು ಆಟದಲ್ಲಿ ನಮ್ರತ ಅವರಿದ್ದರು, ಸಂಗೀತ ಅವರಿದ್ದರು, ಪ್ರತಾಪ್ ಅವರಿದ್ದರು. ಅವರಿಗೆ 400 400 ಅಂಕಗಳು, 400 400ರಷ್ಟು ಅಂಕ ಬಂದೆ. ಹೇಗೆ ಬಂತಂದರೆ ಎಲ್ಲ ವಿನ್ನಾಗಿ ಬಂದಿದ್ದಲ್ಲ. ನಮ್ರತ ಅವರು ವಿನ್ನಾಗಿದ್ದಾರೆ, ಆದರೆ ಅವರು ವಿನ್ನಾಗಿದ್ದು ಕಡಿಮೆ. ಅವರು ಭಾಗವಹಿಸಿದಾಗ ಅವರಿಗೆ ಸಿಗುವಂಥ ಅಂಕಗಳಿದೆಯಲ್ಲ, ಆ ಅಂಕಗಳಿಂದ ಅವರು ಫೈನಲ್ಗೆ, ಅಂದರೆ ಅವರು ಕೊನೆಯ ಮೂವರಾಗಿ ಉಳಿದಿದ್ದಾರೆ. ಫೈನಲಿಗೆ ಹೋಗಲಿಕ್ಕೆ ಅತ್ಯಧಿಕ ಅಂಕ ಪಡೆದವರು ಯಾರೆಲ್ಲ ಅಂತ ಕೇಳಿದಾಗ ಪ್ರತಾಪ್ ಅವರು, ನಮ್ರತ ಅವರು, ಸಂಗೀತ ಅವರ ಹೆಸರು ಯಾಕೆ ಬಂತಂದರೆ ಅವರು ಎಲ್ಲ ಏನು ಸ್ಪರ್ಧೆಗಳಲ್ಲಿ ಎಲ್ಲರ ಇದರಲ್ಲಿ ಟಾಸ್ಕಲ್ಲಿ ಅವರು ಭಾಗವಹಿಸಿದರು. ಅವರು ವಿಜೇತರಾದರೂ ಕೂಡ ಕೆಲವುದರಲ್ಲಿ ವಿಜೇತರಾದರೂ, ಹಲವುದರಲ್ಲಿ ಭಾಗವಹಿಸಿ ಸೆಕೆಂಡ್ ಮತ್ತು ಥರ್ಡ್ ಪೊಸಿಷನ್ಲಿದ್ದರು. ಆವಾಗ ಏನಾಗುತ್ತಂದರೆ ಅವರಿಗೆ ಅಂಕ ಕೂಡ್ತಾ ಹೋಯಿತು ಅಷ್ಟೇ. ಅಲ್ಲಿ ಯಾವುದೇ ಒಬ್ಬ ಸ್ಪರ್ಧಿ 7 ಟಾಸ್ಕಲ್ಲೂ ಭಾಗವಹಿಸಿದರೆ, ಸಂಪೂರ್ಣ ಟಾಸ್ಕಲ್ಲಿ ಯಾರು ಭಾಗವಹಿಸಿದ್ರು ವಿಜೇತರಾದರೂ ದ್ವಿತೀಯ ಸ್ಥಾನಿ ತೃತೀಯ ಸ್ಥಾನಿ ಆಗಿದ್ದರೂ ಕೂಡ ಅವರಿಗೆ ಅತ್ಯಧಿಕ ಅಂಕ ಖಂಡಿತವಾಗಿ ಬರ್ತದೆ. ಆ ನಿಟ್ಟಿನಲ್ಲಿ ಕಾರ್ತಿಕ್ ಅವರಿಗೆ ಸಿಕ್ಕಿದ್ದು ಕಡಿಮೆ. ಯಾಕಂದರೆ ಅವರು ಒಂದು ಟಾಸ್ಕ್ ಗೆದ್ದಿದ್ದಾರೆ, ಇನ್ನೊಂದು ಒಂದೋ ಎರಡನ್ನೋ ಗೆಸ್ ಮಾಡಿ ಗೆದ್ದಿದ್ದಾರೆ. ಅದೇ ರೀತಿ ಒಂದರಲ್ಲಿ ದ್ವಿತೀಯ ಸ್ಥಾನಿಯಾಗಿದ್ದಾರೆ. ಅವರನ್ನು ಬೇರೆಯವರು ತಗೊಂಡದ್ದು ವರ್ತೂರು ಸಂತೋಷ್ ಅವರು ಮಾತ್ರ. ನಾನು ನೋಡಿದ ಮಟ್ಟಿಗೆ ಬೇರೆ ಯಾರು ಅವ್ರನ್ನ ಆಯ್ಕೆ ಮಾಡಲಿಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಅನುಕಂಪದ ರೀತಿಯ ಒಂದು ಅಲೆ ಬಂತು. ಆ ಅನುಕಂಪದ ಅಲೆ ಅವರನ್ನು ಗೆಲುವಿಗೆ ತೆಗೆದುಕೊಂಡು ಹೋಯಿತು ಅಂತ ನನ್ನ ಅನಿಸಿಕೆ. ಅವರು ವಿನಯ್ ಅವರು ಗೆಲ್ಲುವಂಥ ಚಾನ್ಸ್ ಇತ್ತು. ಅದೇ ರೀತಿ ಸಂಗೀತ ಅವರಿಗೂ ಕೂಡ ಗೆಲ್ಲುವ ಭರವಸೆ ಇತ್ತು. ಆದರೆ ಅವರ ಏನು ಸ್ವಭಾವ ಇದೆ, ಅವರು ತೋರಿದಂಥ ಒಂದು ವಿರೋಧಿ ನೀತಿ ಇದೆಯಲ್ಲ, ವಿರೋಧಿ ನೀತಿ, ಒಬ್ಬ ವ್ಯಕ್ತಿಯನ್ನು ಅಸಡ್ಡೆ ಮಾಡುವಂಥ ರೀತಿ, ಈ ಮತ್ತು ಒಬ್ಬರ ಮಾತನ್ನು ಕೇಳದಂಥ ರೀತಿ, ಅದೆಲ್ಲವೂ ಅವರಿಗೆ ಮುಳುವಾಯಿತು. ಅದೇ ರೀತಿ ವಿನಯ್ ಅವರಿಗೆ ಕೋಪ ಮುಳುವಾಯಿತು. ತುಕಾಲಿ ಅವರು ಫೈನಲ್ವರೆಗೆ ಬಂದರೆ ಬಹಳ ಮನರಂಜನೀಯವಂಥ ಒಂದು ಆಟವನ್ನು ಆಡ್ಕೊಂಡು ಬಂದರು. ಕೊನೆ ಕೊನೆಯಲ್ಲಿ ಅವರು ಇನ್ನೊಬ್ಬರ ಬಗ್ಗೆ ಮಾತನಾಡೋದನ್ನು ಜಾಸ್ತಿ ಮಾಡಿದರು. ಹಾಗೆ ಉಳಿದ ಎಲ್ಲ ಸ್ಪರ್ಧಿಗಳು ಉತ್ತಮ ರೀತಿಯಾಗಿ ಆಡಿದರೆ, ಆದರೆ ಫೈನಲಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಯಾರೆಲ್ಲ ಅಂದರೆ ಕಾರ್ತಿಕ್ ಅವರು, ವಿನಯ್ ಅವರು, ಸಂಗೀತ ಅವರು, ಅದೇ ರೀತಿ ವರ್ತೂರು ಸಂತೋಷ್ ಅವರು, ಡ್ರೋನ್ ಪ್ರತಾಪ್ ಅವರು ಕೂಡ ಅಲ್ಲ ಅಭಿಮಾನಿಗಳಿಂದ, ಅಂದರೆ ಅಭಿಮಾನಿಗಳ ಅನುಕಂಪದ ಅಲೆಯಿಂದ ಖಂಡಿತವಾಗಿ ಬಂದಿದ್ದಾರೆ. ಬಿಗ್ ಬಾಸ್ 10 ವಿಜೇತರು ಕಾರ್ತಿಕ್ ಮಹೇಶ್ ಅವರು. ಅವರು ಗೆಲ್ಲಲಿಕ್ಕೆ ಏನು ಕಾರಣ ಅನ್ನೋದನ್ನು ನಾನು ತಿಳಿಸಿದ್ದೇನೆ. ಯಾಕಂದರೆ ಪ್ರತಿಯೊಬ್ಬ ಸ್ಪರ್ಧಿಯೂ ಕಾರಣ. ಹಾಗೆ ಪ್ರತಿಯೊಬ್ಬರು, ಮೈಕಲ್ ಇರ್ಬೋದು, ಎಲ್ಲರೂ ಆಡಿದ, ನಮ್ರತ ಅವರು ಕೂಡ ಉತ್ತಮವಾಗಿ ಆಡಿದ್ದಾರೆ, ಎಲ್ಲರೂ ಉತ್ತಮವಾಗಿ ಆಡಿದ್ದಾರೆ. ಯಾವುದಂದರೆ ಅಲ್ಲಿ ಒಳಗಡೆ ಬೇಕಾಗಿದ್ದು ಅದೇ, ಯಾಕಂದರೆ ಒಂದು ಸ್ವಲ್ಪ ಫೈಟ್ ಇರಬೇಕು, ಆ ಫೈಟನ್ನು ಎಲ್ಲರೂ ನೀಡಿದ್ದಾರೆ. ಹಾಗೆ ಒಂದು ಉತ್ತಮ ಕಾರ್ಯಕ್ರಮ ಬಿಗ್ ಬಾಸ್ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಯಾಕಂದರೆ ಏನೇ ಇರಲಿ ಮನರಂಜನೆ ನೀಡಿದ್ದಾರೆ ಈ ಸರ್ತಿ. ಈ ಸರ್ತಿಯ ಬಿಗ್ ಬಾಸ್ ಬಹಳ ಮನರಂಜನೀಯವಾಗಿತ್ತು. ಗೆಲುವಿಗೆ ಏನು ಕಾರಣ, ಸೋಲಿಗೆ ಏನು ಕಾರಣ ಅಂತ ನಾನು ತಿಳಿಸಿದೆ. ಅದೇ ಒಂದು ಉತ್ತಮ ರೀತಿಯ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದೀನಿ ಅಂತ ನಾನು ತಿಳ್ಕೊಳ್ತೇನೆ. ಒಂದು ಹೊಸ ರೀತಿಯ ಒಂದು ಪ್ರಯತ್ನ ನನ್ನದು. ಎಲ್ಲರೂ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಅದೇ ರೀತಿ ಪ್ರೋತ್ಸಾಹಿಸಿ ಅಂತ ಕೇಳಿಕೊಳ್ತೇನೆ. ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.